ಬಸ್ಗಳು ಹೊಸಪೇಟೆ ರಸ್ತೆಯಿಂದ ಪಟ್ಟಣ ಪ್ರವೇಶಿಸುವಂತೆ ಕ್ರಮಕ್ಕಾಗಿ ಒತ್ತಾಯ. ಹೌದು, ವಿಜಯನಗರ ಜಿಲ್ಲೆ ಕೂಡ್ಲಿಗಿಯಲ್ಲಿ ಸಾರಿಗೆ ಸಂಸ್ಥೆಯ ಬಸ್ ಹೊಸಪೇಟೆಯಿಂದ ರಾಷ್ಟ್ರೀಯ ಹೆದ್ದಾರಿ ಮೂಲಕ ಕೂಡ್ಲಿಗಿ ಪಟ್ಟಣ ಪ್ರವೇಶಿಸುತ್ತಿದ್ದು, ಇದರಿಂದಾಗಿ ಪಟ್ಟಣದ ರಾಜೀವ್ ಗಾಂಧಿ ನಗರ ಸೇರಿದಂತೆ ಹದಿನೈದು ಹದಿನಾರು ವಾರ್ಡ್ಗಳು, ರಾಮನಗರ, ಅಂಬೇಡ್ಕರ್ ನಗರ, ಶ್ರೀಪೇಟೆ, ಬಸವೇಶ್ವರ ನಗರ, ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನದ ನಾಗರಿಕರು, ಹೊಸಪೇಟೆ ರಸ್ತೆಯ ನಾಗರಿಕರು, ಶ್ರೀ ವಾಲ್ಮೀಕಿ ನಗರ ಕೋಟೆ ಸೇರಿದಂತೆ ಕೂಡ್ಲಿಗಿ ಪಟ್ಟಣದ ಮೂಲ ಸ್ಥಳದಲ್ಲಿರುವ ಸಮಸ್ತ ಜನರಿಗೆ ತೊಂದರೆಯಾಗ್ತಿದೆ. ಹೊಸಪೇಟೆ ರಸ್ತೆ ಎಂದು ಗುರುತಿಸಿಕೊಳ್ಳುವ ರಸ್ತೆಯಲ್ಲಿಯೇ ಬಸ್ ಸಂಚರಿಸುತ್ತಿದ್ದರೆ ಹೇಗೆ ಎಂದು ಸಾರ್ವಜನಿಕರು ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಹೊಸಪೇಟೆಯಿಂದ ಆಗಮಿಸಿ ಕೂಡ್ಲಿಗಿ ಪ್ರವೇಶಿಸುವ ಸಾರಿಗೆ ಬಸ್ಗಳು ಹೆದ್ದಾರಿ ಮೂಲಕ ಮುಂದೆ ಸಾಗಿ ಕೊಟ್ಟೂರು ರಸ್ತೆ ಮೂಲಕ ಪಟ್ಟಣ ಪ್ರವೇಶಿಸುತ್ತಿರುವುದು ಸಮಂಜಸವಾಗಿಲ್ಲ. ಹೊಸಪೇಟೆ ರಸ್ತೆನ ಬಿಟ್ಟು ಕೊಟ್ಟೂರು ರಸ್ತೆ ಮೂಲಕ ನೇರವಾಗಿ ಪಟ್ಟಣದ ಮದಕರಿ ವೃತ್ತಕ್ಕೆ ಬಂದು ತಲುಪ್ತಾ ಇವೆ. ಇದರಿಂದಾಗಿ ಹೊಸಪೇಟೆಯಿಂದ ಆಗಮಿಸಿದ ಪ್ರಯಾಣಿಕರಿಗೆ ಹಾಗೂ ಪಟ್ಟಣದ ರಾಜೀವ್ ಗಾಂಧಿ ನಗರ ಹಾಗೂ ಪಟ್ಟಣದ ಮೂಲ ಸ್ಥಾನದಲ್ಲಿರುವ ಸಾವಿರಾರು ಪ್ರಯಾಣಿಕರಿಗೆ, ಅಸಂಖ್ಯಾತ ಸಾರ್ವಜನಿಕರಿಗೆ ತೀವ್ರ ತೊಂದರೆಯಾಗ್ತಿದ್ದು, ಅನಾರೋಗ್ಯಕ್ಕೀಡಾದವರು, ಮಹಿಳೆಯರು, ಮಕ್ಕಳು, ಗರ್ಭಿಣಿಯರು, ವೃದ್ಧರು ಹಾಗೂ ವಿಕಲಾಂಗರು, ಹಿರಿಯ ನಾಗರಿಕರು ಕಿಲೋಮೀಟರ್ ದೂರ ಕ್ರಮಿಸಲು ಪರದಾಡುವಂತಾಗಿದೆ. ಪಟ್ಟಣ ಹುಟ್ಟಿದಾಗಿನಿಂದ ನಿರ್ಮಿತವಾದ ಹೊಸಪೇಟೆ ರಸ್ತೆಯಲ್ಲಿ ಸಂಚರಿಸುವ ಬಸ್ಗಳು ಕೋರಿಕೆಯ ಮೇರೆಗೆ ನಿಲುಗಡೆಯನ್ನ ಮಾಡಲಾಗಿದ್ದು, ನಿಗದಿಪಡಿಸಿದ್ದು ರಾಜೀವ್ ಗಾಂಧಿ ನಗರ ದ್ವಾರಬಾಗಿಲು, ಕೃಷಿ ಇಲಾಖೆ ಹತ್ತಿರ, ಪಶುವೈದ್ಯ ಕಚೇರಿ, ಶ್ರೀ ಊರಮ್ಮದೇವಿ ಮುಖ್ಯ ದ್ವಾರಬಾಗಿಲು, ಹೀಗೆ ಹಲವು ನಿಲ್ದಾಣಗಳಲ್ಲಿ ನಿಲ್ಲಿಸಬೇಕಾಗ್ತದೆ. ಅದಕ್ಕಾಗಿ ನಿಗದಿತ ಸ್ಥಳದಲ್ಲಿ ಸೂಚನಾ ಫಲಕವನ್ನು ರಸ್ತೆ ಬದಿಯಲ್ಲಿ ನಿರ್ಮಿಸಲಾಗಿದೆ. ಇದರ ಪರಿವೇ ಇಲ್ಲದ ಸಾರಿಗೆ ಬಸ್ ಸಿಬ್ಬಂದಿ ಇದಕ್ಕೆ ಮಾನ್ಯತೆ ಕೊಡದೆ ತೀರಾ ಉದ್ದಟತನದಿಂದ ವರ್ತಿಸುತ್ತಿದ್ದಾರೆ. ಸ್ಥಳೀಯ ಮುಖಂಡರು ಹಾಗೂ ಜನಪ್ರತಿನಿಧಿಗಳು ಸಂಬಂಧಿಸಿದ ಸಾರಿಗೆ ಅಧಿಕಾರಿಗಳ ಗಮನಕ್ಕೆ ಸಾಕಷ್ಟು ಬಾರಿ ತಂದಿದೆ. ಸಾರಿಗೆ ಇಲಾಖಾಧಿಕಾರಿಯಿಂದ ಸ್ಪಂದನೆ ದೊರಕಿಲ್ಲ, ಅವರಿಂದ ಏನು ಪ್ರಯೋಜನವಾಗಿಲ್ಲ ಎಂದು ನಾಗರಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದು ಅವರ ದಪ್ಪ ಚರ್ಮದ ಮನಸ್ಥಿತಿಯನ್ನ ತೋರ್ಪಡಿಸುತ್ತಿದ್ದು, ಅದಕ್ಕವರು ಅತಿ ಶೀಘ್ರದಲ್ಲಿಯೇ ಭಾರಿ ಬಲೆಯನ್ನ ತೆರಬೇಕಾಗ್ತದೆ ಎಂದು ಸಾರ್ವಜನಿಕರು ಈ ಮೂಲಕ ಎಚ್ಚರಿಸಿದ್ದಾರೆ. ಶೀಘ್ರವೇ ಸಂಬಂಧಿಸಿದ ಸಾರಿಗೆ ಇಲಾಖಾಧಿಕಾರಿಗಳು ಅಗತ್ಯ ಕ್ರಮ ಜರುಗಿಸಬೇಕಿದೆ. ನಿರ್ಲಕ್ಷ್ಯ ತೋರಿದಲ್ಲಿ ದಿಢೀರ್ ಬಸ್ ತಡೆದು ಪ್ರತಿಭಟಿಸಲಾಗುವುದು ಹಾಗೂ ಸಾರಿಗೆ ಸಂಸ್ಥೆ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಲಾಗುವುದೆಂದು ಹೋರಾಟಗಾರರು ಎಚ್ಚರಿಸಿದ್ದಾರೆ. ಸಂಬಂಧಿಸಿದಂತೆ ಪಟ್ಟಣ ಪಂಚಾಯಿತಿ ಸದಸ್ಯ ಕಾವಲಿ ಶಿವಪ್ಪ ನಾಯಕ, ಸಿಪಿಐ ಮುಖಂಡ ಹಾಗೂ ಹೋರಾಟಗಾರ ಎಚ್ ವೀರಣ್ಣವರು ಹೇಳಿಕೆಯನ್ನ ನೀಡಿ ಸ್ಪಷ್ಟಪಡಿಸಿದ್ದಾರೆ. ಈ ಹೋರಾಟದಲ್ಲಿ ವಾಲ್ಮೀಕಿ ಯುವಕರ ಸಂಘ, ಮದಕರಿ ನಾಯಕ ಯುವಕರ ಸಂಘ, ವಂದೇ ಮಾತರಂ ಜಾಗೃತಿ ವೇದಿಕೆ, ಶ್ರೀ ಊರಮ್ಮದೇವಿ ಸೇವಾ ಸಮಿತಿ, ರಾಮಲಿಂಗೇಶ್ವರ ಯುವಕ ಸಂಘ, ಕೊತ್ತಾಲ ಆಂಜನೇಯ ಸೇವಾ ಸಮಿತಿ, ಕುಂಬಾರರ ಸಂಘ, ಮಾದಿಗ ದಂಡೋರ ಸಂಘ, ಶ್ರೀಪೇಟೆ ಬಸವೇಶ್ವರ ಸೇವಾ ಸಮಿತಿ, ಅಂಬೇಡ್ಕರ್ ನಗರದ ಮುಖಂಡರು, ರಾಜೀವ್ ನಗರದ ಸಮಸ್ತ ಜನತೆ, ಪಟ್ಟಣದ ವಿವಿಧೆಡೆಯ ನಾಗರಿಕರು ಧ್ವನಿಗೂಡಿಸಿದ್ದಾರೆ. Vijay Rishvendra, N K S T V four, Kudligi.
ನನ್ನ ಹೆಸರು ಕಾವಲಿ ಶಿವಪ್ಪ ನಾಯ್ಕ ಅಂತ ಹೇಳ್ಬಿಟ್ಟು, ಕೂಡ್ಲಿಗಿ ಪಟ್ಟಣ ಪಂಚಾಯತಿ ಮತ್ತು ಪಿ ಎಲ್ ಡಿ ಬ್ಯಾಂಕ್ ಸದಸ್ಯರು.
ಜೊತೆಗೆ ಕಾಂಗ್ರೆಸ್ ಜಿಲ್ಲಾ ಗ್ರಾಮೀಣ ಎಸ್ ಟಿ ಸೆಲ್ನ ಅಧ್ಯಕ್ಷರು. ಇವತ್ತು ಕೂಡ್ಲಿಗಿ ಪಟ್ಟಣದಲ್ಲಿ ಸುಮಾರು ಅರವತ್ತು ಎಪ್ಪತ್ತು ವರ್ಷಗಳಿಂದ ಇರ್ತಕ್ಕಂಥ ಒಂದು K S R T C ಸಂಸ್ಥೆ ಮೂಲದಿಂದನೂ ಕೂಡ ಹೊಸಪೇಟೆ ಕೊತ್ತಲ ಆಂಜನೇಯ ಸ್ವಾಮಿ, ರಾಮಲಿಂಗೇಶ್ವರ ದೇವಸ್ಥಾನ, ರಾಜೀವ್ ಗಾಂಧಿ ನಗ ನಗರದ ಮುಖಾಂತರ ಹೊಸಪೇಟೆಗೆ ಸಂಚರಿಸ್ತಿದ್ದ ಬಸ್ಸುಗಳು. ಆದರೆ ಈಗ ಅವರಿಗೆ ತಿಳಿದ ಹಾಗೆ K S R T C ಇಲಾಖೆಯವರು ಕೂಡ್ಲಿಗಿ ಡಿಪೋ ಸೇರಿದಂತೆ ಬೇರೆ ಬೇರೆ ಘಟಕಗಳ ಎಲ್ಲ ಬಸ್ಸುಗಳು ಜನರಿಗೆ ಸಾಕಷ್ಟು ಕನ್ಫ್ಯೂಸ್ ಮಾಡ್ತಾ ಇದ್ದಾವೆ. ಇಲ್ಲಿ ಮದಕರಿ ಸರ್ಕಲ್ ಬಲಭಾಗಕ್ಕೆ ಹೋಗೋ ಬದಲಿ ಎಡಭಾಗಕ್ಕೆ ಹೋಗ್ಬಿಡ್ತಾರೆ. ಹಾಗಾಗಿ ಪ್ರಯಾಣಿಕರಿಗೆ ಭಾಳ ತೊಂದರೆ ಆಗ್ತಾ ಇದೆ. ನಾವು ಎಷ್ಟೋ ಸರ್ತಿ ಸಂಬಂಧಪಟ್ಟ ಡಿ ಸಿ ಅವರಿಗೆ, K S R T C manager ಅವರಿಗೆ ಮತ್ತು ಪೊಲೀಸ್ ಇಲಾಖೆಯವರಲ್ಲಿ ಕೂಡ ಮನವಿ ಮಾಡ್ಕೊಂಡು ಡಿಪೋ ಮ್ಯಾನೇಜರ್ ಕರೆಸಿದಾಗ ಕೂಡ ಕರೆಸಿದಾಗ ಅವತ್ತಿನ ದಿವಸ ಒಂದು ದಿವಸ ಮಾತ್ರ ನಾವು ಎಲ್ಲ ಆಪ್ರೇಟ್ ಮಾಡ್ತೀವಿ ಅಂತ ಹೇಳ್ತಾರೆ. ಆಮೇಲೆ ಯಥಾ ಯಥಾಸ್ಥಿತಿ ಅವರು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಹಿಂಗಾಗಿಬಿಟ್ಟು ಇಲ್ಲಿ ಸಾಕಷ್ಟು ಪ್ರಯಾಣಿಕರಿಗೆ ಅಲ್ಲಿ ಒಂದು ಒಂದು ಬಗಲಲ್ಲಿ ತಮ್ಮ ಮಕ್ಕಳನ್ನ ಎತ್ಕೊಂಡು ಲಗೇಜ್ಗಳನ್ನು ತಗೊಂಡು ಹೋಗ್ಬೇಕಾದ್ರೆ ಯಾವುದಾದ್ರು ಗಾಡಿ ಗೀಡಿ ಯಾವುದಾದ್ರು ಬಂದರೆ ಅಪಘಾತ ಆಗಿ ಸಾವು ಸಂಭವ ಲಕ್ಷಣಗಳು ಜಾಸ್ತಿ ಇದ್ದಾವೆ. ಹಾಗಾಗಿ ನಾವು ಮನವಿ ಸಾಕಷ್ಟು ಸತಿ ಮನವಿ ಮಾಡ್ಕೊಂಡಿದ್ದೀವಿ. ಆದರೂ ಅವ್ರು ಯಾವುದೇ ಉಡಾಫೆಯಿಂದ ಅವ್ರು ವರ್ತಿಸ್ತಾ ಇದ್ದಾರೆ. ಹಾಗಾಗಿ ಕೂಡಲೇ ಹೊಸಪೇಟೆಗೆ ಹೋಗ್ತಕ್ಕಂಥ ಎಲ್ಲ ಬಸ್ಗಳನ್ನು ಮೂಲ ಯಾವ ಥರ ಓಡಾಡ್ತಿದ್ವೋ ಆ ಥರ ಓಡಾಡೋದಕ್ಕೆ ಅನುವು ಮಾಡಿಕೊಡ್ಬೇಕು. ಇಲ್ಲಂದರೆ ನಾವು ಕೂಡ್ಲಿಗಿಯಲ್ಲಿ ಎಲ್ಲ ಸಾರ್ವಜನಿಕರ ಒಂದು ಗಮನಕ್ಕೆ ತಂದು ಒಂದು ಒಂದು ದಿವಸ ಕೂಡ್ಲಿಗಿಯಲ್ಲಿ ಒಂದು ಸ್ಟ್ರೈಕ್ ಮಾಡಿ ಅಧಿಕಾರಿಗಳ ಗಮನ ಸೆಳೆಯಂಥ ಕೆಲಸ ಮಾಡ್ತೀವಿ. ಮಾನ್ಯ ಶಾಸಕರು ಕೂಡ ಈ ಬಗ್ಗೆ ಸಾಕಷ್ಟು ಸಾರಿ ಡಿಪೋ ಮ್ಯಾನೇಜರ್ ಅವರಿಗೆ ಎಚ್ಚರಿಕೆ ಕೊಟ್ಟರು ಕೂಡ ಯಾವುದೇ ರೀತಿಯ ಕಾರ್ಯರೂಪಕ್ಕೆ ತಂದಿಲ್ಲ. ಹಾಗಾಗಿ ಅಧಿಕಾರಿಗಳು ಬೇಜವಾಬ್ದಾರಿಯಿಂದ ವರ್ತಿಸೋದನ್ನು ಬಿಟ್ಟು ಸಾರ್ವಜನಿಕರಿಗೆ ಅನುಕೂಲ ಆಗಂತ ರೀತಿಯಲ್ಲಿ ವರ್ತಿಸ್ಬೇಕಂತೇಳಿ ನಾನು ಕೇಳ್ಕೊಂಡು ಈ ಒಂದು ಕೂಡಲೇ ಈ ಒಂದು ವರದಿ ನೋಡಿದ ಮೇಲೆ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳದ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ಶಾಲಾ ಕಾಲೇಜು ಮಕ್ಕಳನ್ನು ಎಲ್ಲ ತಗೊಂಡು ಕೆ ಎಸ್ ಆರ್ ಟಿ ಸಿಗೆ ಮುತ್ತಿಗೆ ಹಾಕಿ ಒಂದು ಸ್ಟ್ರೈಕ್ ಮಾಡೋಂಥ ಅವಕಾಶ ಇದೆ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ.
ನಮಸ್ಕಾರ. ವೀರಣ್ಣ ಎಚ್ ವೀರಣ್ಣ ಅಂತೇಳಿ ಭಾರತ ಕಮ್ಯುನಿಸ್ಟ್ ಪಕ್ಷದ ವಿಜಯನಗರ ಜಿಲ್ಲಾ ಕಾರ್ಯದರ್ಶಿ. ಈಗ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಕೂಡ್ಲಿಗಿ ಪಟ್ಟಣದಲ್ಲಿರುವಂಥ K S R T C bus ನಿಲ್ದಾಣ ಈಗಾಗಲೇ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ರೀತಿಯಲ್ಲಿ ಬಸ್ ನಿಲ್ದಾಣವನ್ನು ಅವೈಜ್ಞಾನಿಕವಾಗಿ ನಿರ್ಮಿಸಿದ್ದಾರೆ. ಅಲ್ಲಿ ಮಳೆಗಾಲದಲ್ಲಿ ಮಳೆ ಬಂದಾಗ ಇಡೀ ಮಳೆ ನೀರು ಮಳೆಯೆಲ್ಲ ಬಸ್ ನಿಲ್ದಾಣದ ಒಳಗಡೆ ಬರೋದ್ರಿಂದ ಸಾರ್ವಜನಿಕರು ಮತ್ತು ಪ್ರಯಾಣಿಕರು ಬಸ್ ನಿಲ್ದಾಣದಲ್ಲಿ ನಿಲ್ಲುಕೊಳ್ಳುವಂಥ ಪರಿಸ್ಥಿತಿಯೂ ಕೂಡ ಆಗೋದಿಲ್ಲ. ಇನ್ನು ಎರಡನೇದಾಗಿ ಅಲ್ಲಿರುವಂಥ ವಾಹನಗಳು, ಬಸ್ಸುಗಳು ತಮ್ಮ ಪ್ಲಾಟ್ಫಾರಮ್ನಲ್ಲಿ ನಿಲ್ಲದೆ ಬೇಕಾಬಿಟ್ಟಿಯಾಗಿ ಎಲ್ಲೋ ನಿಂತು ಆ ಪ್ರಯಾಣಿಕರಿಗೆ ಯಾವ ಮಾರ್ಗದಲ್ಲಿ ಯಾವ ಬಸ್ ಹೋಗುತ್ತೆ, ನಾವು ಊರುಗಳಿಗೆ ಹೋಗ್ಲಿಕ್ಕೆ ನಮ್ಮ ಬಸ್ ಯಾವುದು ಅಂತಕ್ಕಂಥದ್ದೇ ಗೊತ್ತಾಗದೆ ಅವ್ರು ಎಷ್ಟೋ ಪ್ರಯಾಣಿಕರು ಬಸ್ಸಿಂದ ತಪ್ಪಿಸ್ಕೊಂಡು ಪರತಪ್ಪಿಸುವ ಪರಿಸ್ಥಿತಿ ಕೂಡ್ಲಿಗಿ ಬಸ್ ನಿಲ್ದಾಣದಲ್ಲಿದೆ. ಇನ್ನು ಮಳೆ ಮಳೆ ಬಂದಾಗ ನೀರು ಒಳಗಡೆ ಬರ್ತಾ ಇದೆ ಮಳೆಗಾಲದಲ್ಲಿ. ಇನ್ನು ಬೇಸಿಗೆ ಕಾಲದಲ್ಲಿ ಈ ಬಿಸಿಲಿನಿಂದಲೂ ಸಹಿತ ಈ ಬಸ್ ನಿಲ್ದಾಣದ ಒಳಗಡೆ ಸಂಪೂರ್ಣವಾಗಿ ಬಿಸಿಲು ಆವರಿಸಿರ್ತದೆ. ಇನ್ನು ಪ್ರಯಾಣಿಕರು ಯಾವ ರೀತಿಯಲ್ಲಿ ಎಲ್ಲಿ ನಿಲ್ಲಬೇಕು? ಇಲ್ಲಿ ಬಸ್ ನಿಲ್ದಾಣ ಇದ್ದರೂ ಪ್ರಯಾಣಿಕರಿಗೆ ಉಪಯೋಗ ಆಗದಿರುವಂಥ ಅವೈಜ್ಞಾನಿಕ ನಿರ್ಮಾಣ ಬಸ್ ನಿಲ್ದಾಣ ಆಗಿದೆ. ಇದನ್ನ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಸಾರಿಗೆ ಇಲಾಖೆ ಕೂಡಲೇ ಎಚ್ಚೆತ್ತುಕೊಂಡು ಅಲ್ಲಿ ಬಸ್ಸು ನಿಲ್ದಾಣದಲ್ಲಿರುವಂಥ ಮಳೆಯಿಂದ ರಕ್ಷಣೆ ಮಾಡಲಿಕ್ಕೆ ಮುಂಭಾಗಕ್ಕೆ ಇನ್ನೂ ಹೆಚ್ಚು ರೀತಿಯಲ್ಲಿ ಅದನ್ನ ಚಾವಣಿ ಹಾಕಿ ಪ್ಲಾಟ್ಫಾರಮನ್ನು ಹೆಚ್ಚುವರಿಯಾಗಿ ಟಾಪನ್ನು ಹಾಕಿ ಮಳೆಯಿಂದ ರಕ್ಷಿಸಬೇಕು. ಬೇಸಿಗೆಯಲ್ಲಿ ಸಹಿತ ಬಿಸಿಲು ಒಳಗಡೆ ಬಾರದೆ ಪ್ರಯಾಣಿಕರಿಗೆ ಯಾವುದೇ ತೊಂದರೆ ಆಗದೆ ರೀತಿಯಲ್ಲಿ ಅದನ್ನ ಜರೂರಾಗಿ ಬಸ್ ನಿಲ್ದಾಣವನ್ನು ನಿರ್ಮಿಸುವಂಥ ಬಿಸಿಲಿನಿಂದ ಮತ್ತು ಮಳೆಯಿಂದ ರಕ್ಷಿಸಲು ಪ್ರಯಾಣಿಕರಿಗೆ ಅನುಕೂಲವಾಗಲು ಅಲ್ಲಿ ಶೀಘ್ರದಲ್ಲಿಯೇ ಕ್ರಮ ಕೈಗೊಳ್ಳಬೇಕು. ಇನ್ನು ಬಹುಮುಖ್ಯವಾಗಿ ಅಲ್ಲಿ ಕೂಡ್ಲಿಗಿ ಬಸ್ ನಿಲ್ದಾಣದಲ್ಲಿ ಅನೇಕ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಮಹಿಳೆಯರು ಮತ್ತು ವೃದ್ಧರು ಮತ್ತು ಪ್ರಯಾಣಿಸ್ತಿರುವಾಗ ಬೇಕಾಬಿಟ್ಟಿಯಾಗಿ ಅಲ್ಲಿ ಕೂಡ್ಲಿಗಿ ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಈ ಪುಂಡ ಪೋಖ್ರಿಗಳ ಕಾಟ, ಪುಡಾರಿಗಳ ಕಾಟ, ಈ ಪಡ್ಡೆ ಹುಡುಗರ ಕಾಟ ಜಾಸ್ತಿ ಆಗಿದೆ. ಇದಕ್ಕೆ ವಿನಂತಿಸಿಕೊಳ್ಳುವುದೇನೆಂದರೆ ಶೀಘ್ರದಲ್ಲಿಯೇ ಅಲ್ಲಿ ಮಹಿಳಾ ಪೊಲೀಸ್ ಪೇದೆಯನ್ನು ಟ್ವೆಂಟಿ ಫೋರ್ ಅವರ್ಸ್ ಸಹಿತ ಇರುವಾಗೆ ನೇಮಿಸಬೇಕು. ಕಾರಣ ಇದರಿಂದ ಏನಾದರೂ ಮಹಿಳೆಯರಿಗೆ ಸ್ವಲ್ಪ ಭದ್ರತೆ, ಮಹಿಳಾ ವಿದ್ಯಾರ್ಥಿನಿಯರಿಗೆ ಸುರಕ್ಷತೆ ಇರಲಿಕ್ಕೆ ಸಾಧ್ಯ ಆಗುತ್ತೆಂಬುದು ನಮ್ಮ ಅಭಿಪ್ರಾಯ. ಯಾಕಂದ್ರೆ ಅಲ್ಲಿ ಹುಡುಗರು ಬೇಕಾಬಿಟ್ಟಿಯಾಗಿ ಬರ್ತಾರೆ, ಅಲ್ಲೇ ಟ್ವೆಂಟಿ ಫೋರ್ ಅವರ್ಸ್ ಇರ್ತಾರೆ, ಗುಂಪು ಗುಂಪಾಗಿರ್ತಾರೆ. ಅಲ್ಲೆಲ್ಲ ಇಲ್ದಿರ್ತಕ್ಕಂಥ ಇಲ್ಲಿಗಲ್ ಚಟುವಟಿಕೆಗಳಾಗಿರ್ತಕ್ಕಂಥ ಅಲ್ಲೇ ಧೂಮಪಾನವನ್ನು ಅಲ್ಲೇ ಸೇದುವಂಥದ್ದು, ಗುಂಪು ಗುಂಪಾಗಿರ್ತಕ್ಕಂಥದ್ದು, ವಿದ್ಯಾರ್ಥಿಗಳನ್ನು ಚುಡಾಯಿಸಲಿಕ್ಕೆ ಅದು ಒಂದು ಸು ಸ್ಥಳ ಆಗಿಬಿಟ್ಟಿದೆ ಹುಡುಗರಿಗೆ. ಯಾವಾಗಲೂ ಅಲ್ಲೇ ಇರ್ತಾರೆ. ಈ ಕಾರಣಕ್ಕೆ ಭಯಭೀತಿಯಲ್ಲಿ ಅಲ್ಲಿ ವಿದ್ಯಾರ್ಥಿನಿಯರು ಮತ್ತು ಮಹಿಳೆಯರು ಇವತ್ತು ಪ್ರಯಾಣಿಸುವ ಮತ್ತು ಬಸ್ ನಿಲ್ದಾಣದಲ್ಲಿ ಇರುವಂಥ ಪರಿಸ್ಥಿತಿ ಆಗ್ತಾ ಇದೆ. ಇನ್ನು ಬಹುಮುಖ್ಯವಾಗಿ ಆ ಬಸ್ ನಿಲ್ದಾಣದ ಮಧ್ಯಭಾಗದಲ್ಲಿ ಪಾರ್ಕ್ ಅಂತೇಳಿ ಮಾಡಿದರೆ ಆ ಪಾರ್ಕ್ ಯಾವುದಕ್ಕೂ ಉಪಯೋಗ ಇಲ್ಲ. ಅದು ಪಾರ್ಕಿನ ಯಾವುದೇ ರೀತಿಯಿಂದ ಕೆಲಸಗಳು ಆಗಿಲ್ಲ. ಮತ್ತು ಅಲ್ಲಿ ಪ್ರಯಾಣಿಕರು ನಿಂತುಕೊಳ್ಳಿಕ್ಕೂ ಸಹಿತ ಅದು ಯಾವುದೇ ಅಲ್ಲಿ ಇರ್ತಕ್ಕಂಥ ಕಾಮಗಾರಿ ಮತ್ತು ಅಲ್ಲಿ ಚೇರ್ ವ್ಯವಸ್ಥೆ ಸರಿಯಾದ ರೀತಿಯಲ್ಲಿ ವ್ಯವಸ್ಥೆ ಮಾಡಿಲ್ಲ, ಕೂಡಲೇ ಮಾಡಬೇಕು. ಇನ್ನು ಬಹುಮುಖ್ಯವಾಗಿ ಅಲ್ಲಿ ಶೌಚಾಲಯ ಇದೆ. ಶೌಚಾಲಯ ಹೇಗಿದೆ ಅಂದರೆ ಹೆಸರಿಗೆ ಶೌಚಾಲಯ ಯಾವುದು ಉಪಯೋಗಿಸದೆ ಇವತ್ತು ಕಷ್ಟಪಟ್ಟು ಅನಿವಾರ್ಯವಾಗಿ ಪ್ರಯಾಣಿಕರಲ್ಲಿ ಉಪಯೋಗಿಸುವ ಪರಿಸ್ಥಿತಿ. ಯಾವುದೇ ರೀತಿಯಿಂದ ಅಧಿಕಾರಿಗಳು ಕ್ರಮ ಕೈಗೊಳ್ಳುತ್ತಾ ಇಲ್ಲ. ಅಲ್ಲಿ ಒಬ್ಬ ಕೆ ಎಸ್ ಆರ್ ಟಿ ಸಿಯ ಸಿಬ್ಬಂದಿಯನ್ನು, ಸೆಕ್ಯೂರಿಟಿ ಗಾರ್ಡನ್ನು ಹಾಕಬೇಕಾಗಿದೆ. ಅಲ್ಲಿ ಬೇಕಾಬಿಟ್ಟಿ ಖಾಸಗಿ ವಾಹನಗಳು, ಟೂ ವೀಲರ್ಸ್ ಎಲ್ಲ ಅಲ್ಲೇ ನಿಲ್ಲಿಸ್ತಕ್ಕಂಥ ಪಾರ್ಕಿಂಗ್ ವ್ಯವಸ್ಥೆ ಆಗಿದೆ ಮತ್ತು ಭಾರಿ ಕಾರ್ಗಳು ನಿಲ್ಲಿಸುವಂಥ ಪರಿಸ್ಥಿತಿ ನಡೀತಾ ಇದೆ. ಇದಕ್ಕೆ ಬಹಳ ಮುಖ್ಯವಾಗಿ ಕೂಡಲೇ ಕ್ರಮ ಕೈಗೊಳ್ಳಬೇಕು ಮತ್ತು ಕೂಡ್ಲಿಗಿ ಬಸ್ ನಿಲ್ದಾಣದ ಸುರಕ್ಷತಾ ತಮ್ಮ ವಾಹನಗಳನ್ನು ಸರಿಯಾದ ಪ್ಲಾಟ್ಫಾರ್ಮ್ಗಳನ್ನೇ ನಿಲ್ಲಿಸುವಂಥ ಪ್ರಯತ್ನ ಆಗಬೇಕು. ಇನ್ನು ರಾತ್ರಿ ಸಂದರ್ಭದಲ್ಲಿ ಕೂಡ್ಲಿಗಿಗೆ ಬರುವಂಥ ಬೆಂಗಳೂರು ಗಾಡಿಗಳು ಕೆಲವು ಹೊಸಪೇಟೆಯಿಂದ ಬೆಂಗಳೂರಿಗೆ ಹೋಗುವಂಥವು, ಬೆಂಗಳೂರಿನಿಂದ ಹೊಸಪೇಟೆ ಕಡೆ ಹೋಗುವಂಥ ವಾಹನಗಳು, ಬಸ್ಸುಗಳು ಇನ್ನು ಪಟ್ಟಣದ ಒಳಗಡೆನೇ ಬರೋದಿಲ್ಲ, ನಾವು ಬರೋದಿಲ್ಲ ಅಂತೇಳಿ ಪ್ರಯಾಣಿಕರಿಗೆ ಹೋಗೋದಿಲ್ಲ ಅಂತೇಳಿ ಹೇಳ್ತಿದ್ದಾರೆ. ಇದು ತಾಲೂಕು, ಇಲ್ಲಿ ಸಾಕಷ್ಟು ಬಸ್ಸುಗಳು ಹಾದು ಹೋಗೋದ್ರಿಂದ ಕೂಡ್ಲಿಗಿ ಬಸ್ ನಿಲ್ದಾಣಕ್ಕೆ ಬರದೆ ಹೊರಗಡೆ ಹೋಗುವಂಥ ಪರಿಸ್ಥಿತಿ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಸ್, ಯಾಕಂದರೆ ಮಳೆಗಾಲದಲ್ಲಿ ಮಧ್ಯೆ ಎಲ್ಲೋ ಊರು ಹೊರ ಊರಿನ ಎಲ್ಲೋ ಭಾಗದಲ್ಲಿ ಬಿಟ್ಟೋದ್ರೆ ಅಲ್ಲಿ ವೃದ್ಧರು ಇರ್ತಾರೆ, ಮಹಿಳೆಯರು ಇರ್ತಾರೆ, ಮಕ್ಕಳಿರ್ತಾರೆ. ಮಳೆ ಸಂದರ್ಭದಲ್ಲಿ ನಿಲ್ಲಕ್ಕೆ ಸ್ಥಳ ಇಲ್ಲದೆ ಮತ್ತು ಅವ್ರಿಗೆ ಸುರಕ್ಷತೆ ಕೂಡ ಏನಾದರೂ ಪರಿಸ್ಥಿತಿ ಇವತ್ತು ಕಳ್ಳರು ಕಾಟ್ರು ಪುಡಾರಿಗಳ ಪರಿಸ್ಥಿತಿಯಿಂದ ಸುರಕ್ಷತೆ ಮಾಡಿಕೊಳ್ಳಿಕ್ಕೆ ಬಸ್ ನಿಲ್ದಾಣದಲ್ಲಿ ಬಂದರೆ ಅನುಕೂಲ, ಕ್ರಮ ಕೈಗೊಳ್ಳಬೇಕು. ಮತ್ತು ಎಷ್ಟೋ ವಾಹನಗಳು ಕೂಡ್ಲಿಗಿಯ ಬಸ್ ಘಟಕದಲ್ಲಿ ಸರಿಯಾದ ಸಮಯಕ್ಕೆ ಸರಿಯಾದ ನಿಗದಿತ ವೇಳೆಗೆ ಪಟ್ಟಣದಿಂದ ಹಳ್ಳಿಗಳಿಗೆ ಸಂಚರಿಸದೆ ಪ್ರಯಾಣಿಕರು ವಿದ್ಯಾರ್ಥಿಗಳಿಗೂ ತೊಂದರೆ ಮಾಡುವಂಥ ಪರಿಸ್ಥಿತಿ ಮತ್ತು ಎಲ್ಲಿ ಬೇಕಲ್ಲಿ ಬೀಡಿಂಗ್ ಆಗುವಂಥ ಪರಿಸ್ಥಿತಿ, ಸುರಕ್ಷಿತ ತಮ್ಮ ಹಳ್ಳಿಗಳನ್ನು ತಲುಪದೇ ಇರುವಂಥ ಪರಿಸ್ಥಿತಿ ನಡೀತಾ ಇದೆ. ಇದಕ್ಕೆ ಕುಡಿಯುವ ನೀರು, ಇನ್ನು ಕೂಡ್ಲಿಗಿ ಪಟ್ಟಣದಲ್ಲಿ ಕುಡಿಯುವ ನೀರು ಅಲ್ಲಿ ಶುದ್ಧೀಕರಣ ಘಟಕ ಇದ್ದರೂ ಅದು ಸಾರ್ವಜನಿಕರಿಗೆ ಉಪಯೋಗ ಆಗ್ತಾ ಇಲ್ಲ. ಕೂಡಲೇ ಕ್ರಮ ಕೈಗೊಳ್ಳಬೇಕು, ಸಾರ್ವಜನಿಕರಿಗೆ ಉಪಯೋಗ ಆಗಬೇಕು. ಕೂಡ್ಲಿಗಿ ಬಸ್ ಸ್ಟ್ಯಾಂಡನ್ನು ಮಾದರಿಯ ಬಸ್ ಸ್ಟ್ಯಾಂಡನ್ನು, ಹೈಟೆಕ್ ಬಸ್ ಸ್ಟ್ಯಾಂಡನ್ನು ಮಾಡಬೇಕು ತಾಲೂಕು. ಇಲ್ಲಿ ಕ್ಷೇತ್ರದ ಶಾಸಕರು ಭಾಳಷ್ಟು ಕಾಳಜಿ ವಹಿಸುವಂಥ ಮತ್ತು ಅನೇಕ ಬಾರಿ ಬಸ್ ನಿಲ್ದಾಣಕ್ಕೆ ಭೇಟಿ ಕೊಟ್ಟಿರ್ತಕ್ಕಂಥ ಘಟನೆ ಇದ್ದರೂ ಇದುವರೆಗೂ ಕ್ರಮ ಕೈಗೊಳ್ಳುತ್ತಾ ಇಲ್ಲ. ಜನರಿಗೆ ಮತ್ತು ಸಾರ್ವಜನಿಕರಿಗೆ, ಪ್ರಯಾಣಿಕರಿಗೆ ಉಪಯೋಗ ಆಗುವಂಥ ಬಸ್ ನಿಲ್ದಾಣವನ್ನು ನಿರ್ಮಿಸಬೇಕು ಮತ್ತು ಮಳೆಗಾಲದಲ್ಲಿ ಮಳೆಯಿಂದ ಪ್ರಯಾಣಿಕರಿಗೆ ರಕ್ಷಣೆ ಮಾಡಲಿಕ್ಕೆ ಬಸ್ ನಿಲ್ದಾಣದ ಒಳಗಡೆ ನೀರನ್ನು ಬಾರದೆ ತಡೆ ಕಟ್ಟಲಿಕ್ಕೆ ಬಸ್ ನಿಲ್ದಾಣ ನಿರ್ಮಿಸಬೇಕು. ಬಿಸಿಲಿನಿಂದಲೇ ಸಹಿತ ಬಿಸಿಲು ಒಳಗಡೆ ಬಂದು ಪ್ರಯಾಣಿಕರು ನಿಲ್ಲದೆ ಪರಿಸ್ಥಿತಿ ಆಗೋದ್ರಿಂದ ಅದರಿಂದಲೂ ಸಹಿತ ರಕ್ಷಿಸಬೇಕು. ಕೂಡಲೇ ಸಂಬಂಧಪಟ್ಟ ಸಾರಿಗೆ ಅಧಿಕಾರಿಗಳು ಮತ್ತು ಸಚಿವರು ಮತ್ತು ಶಾಸಕರು ಅದನ್ನು ಪರಿಶೀಲಿಸಿ ಬೇಗನೆ ಕ್ರಮ ಕೈಗೊಂಡು ಪ್ರಯಾಣಿಕರಿಗೆ ಮತ್ತು ಸಾರ್ವಜನಿಕರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಮಾಡಬೇಕಂತೇಳಿ ಈ ಮೂಲಕ.